ಶಿವಮೊಗ್ಗದಲ್ಲಿ ರಾಘವೇಂದ್ರ ಮೂರು ಲಕ್ಷದ ಅಂತರದಲ್ಲಿ ಗೆಲ್ತಾರೆ ಅಂತ BSY ಹೇಳಿದ್ದಾರೆ. ಈ ಬಗ್ಗೆ ಟಿವಿ ನೈನ್ ಜೊತೆ ಎಕ್ಸ್ಕ್ಲೂಸಿವ್ ಆಗಿ BSY ಮಾತನಾಡಿದ್ರು, ಬನ್ನಿ ನೋಡೋಣ.
ಅನಿಸ್ತಾ ಇದೆ ಸರ್, ನೀವು ಸಾಕಷ್ಟು ಲೋಕಸಭೆ
ವಾತಾವರಣ ತುಂಬ ಚೆನ್ನಾಗಿದೆ ರೀ. Shikaripura ತಾಲೂಕಿನಲ್ಲೇ ಒಂದು ಲಕ್ಷಕ್ಕಿಂತ ಹೆಚ್ಚು ಲೀಡ್ ಕೊಡ್ತಾರೆ. ಈ ಸಾರಿ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಲೋಕಸಭೆಗೆ ಅವರು ಆಯ್ಕೆಯಾಗಿ ಹೋಗ್ತಾರೆ. ವಾತಾವರಣ ನಮ್ಮ ನಿರೀಕ್ಷೆ ಮೀರಿ ಚೆನ್ನಾಗಿದೆ. ಕೇವಲ ರಾಘವೇಂದ್ರ ಅಲ್ಲ, ಮೊನ್ನೆ ನಡೆದಂಥ ಈ ಚುನಾವಣೆ ನಡೆದ ಎಲ್ಲ ಕಡೆ, ಬಹುತೇಕ ಎಲ್ಲ ಕಡೆ ಬಿ ಜೆ ಪಿನ ಗೆಲ್ಲುತ್ತೆ. ಮೋದಿಯವರ ಒಂದು ಗಾಳಿ ದೇಶದಲ್ಲಿ ಬೀಸ್ತಾ ಇದೆ. ಅದೇ ರೀತಿ ಬರುವಂಥ ದಿವಸಗಳಲ್ಲೂ ಸಹ ಬಿ ಜೆ ಪಿಗೆ ಜನ ಮತವನ್ನು ಕೊಟ್ಟು ಎಲ್ಲ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಮೋದಿಯವರ ಬೆಂಬಲಿಗರಾಗಿ ಲೋಕಸಭೆಗೆ ನಮ್ಮನ್ನು ಕಳಿಸ್ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಈ ವಾತಾವರಣ ನೋಡಿದಾಗ ನಿಮಗೂ ಅರ್ಥ ಆಗುತ್ತೆ ಯಾವ ರೀತಿ ಕಳೆದ ಎರಡು ಗಂಟೆಯಿಂದ ಕಾದು ಕುಂತು ಜನ ಬೆಂಬಲವನ್ನು ಕೊಟ್ಟಿದ್ದಾರೆ ಅಂತ. ರಾಘವೇಂದ್ರ ಅವರು ಮಾಡುವಂಥ ಒಳ್ಳೆ ಕೆಲಸಗಳೇನಿದೆ ರಾಜ್ಯದಲ್ಲಿ, ನೀರಾವರಿ ಯೋಜನೆ ಅಂತ ತಂದಿರುವಂಥದ್ದು, ಕೆರೆ ಕಟ್ಟೆಗಳನ್ನ ತುಂಬಿಸಿರುವಂಥದ್ದು, ಇದೆಲ್ಲವೂ ಸಹ ರಾಘವೇಂದ್ರ ಅವರ ಗೆಲುವಿಗೆ ದೊಡ್ಡ ಶಕ್ತಿ ಕೊಟ್ಟಂತಾಗುತ್ತೆ. ಅವರು ನಿಶ್ಚಿತವಾಗಿ ಸುಮಾರು ಮೂರುವರೆ ಮೂರುವರೆ ಲಕ್ಷ ಅಂತರದಲ್ಲಿ ಈ ಬಾರಿ ಲೋಕಸಭೆಗೆ ಆಯ್ಕೆಯಾಗಿ ಹೋಗ್ತಾರೆ.
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಕೊನೆಯದಾಗಿ ಈಗ ಕೇಂದ್ರ ಸರ್ಕಾರ ಬರ ಪರಿಹಾರ ಬಿಡುಗಡೆ ಮಾಡಿದೆ ಸರ್, ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ಬಿಡು- ಬಿಡುಗಡೆ ಮಾಡಿದೆ. ಈಗ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ, ನಾವು ಹದಿನೆಂಟು ಸಾವಿರ ಕೇಳಿದ್ವಿ, ಹದಿನೆಂಟು ಸಾವಿರ ಕೋಟಿ ಇಷ್ಟೇ ಕೊಡಿದ್ರೆ ಅಂತ.
ಅವ್ರು ಏನು ಬೇಕಾದ್ರೂ ಕೇಳ್ಬೋದು. ಎಲ್ಲ ರಾಜ್ಯಗಳಿಗೆ ಯಾವ ರೀತಿ ಹಂಚಬೇಕು ಅದೇ ರೀತಿ ಹಂಚಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ, ಕುಮಾರ್ ಶಿವಕುಮಾರ್ ಅವ್ರಿಗೆ ಕೇಂದ್ರ ಸರ್ಕಾರ ಟೀಕೆ ಮಾಡೋದ್ರಲ್ಲೇ ಅವರು ತೃಪ್ತಿ ಪಟ್ಕೊಳ್ಳೋಕೆ ಹೊರಟಿದ್ದಾರೆ. ಅದರಿಂದ ಏನು ಉಪಯೋಗ ಆಗೋದಿಲ್ಲ. ಈಗ ಕೊಟ್ಟಿದ್ದಾರೆ. ಮುಂದೆ ಬರೋ ದಿವಸಗಳಲ್ಲಿ ಭೀಕರ ಬರಗಾಲ ಇರುವಂಥದ್ದು ನಿಜ. ಮಳೆ ಇಲ್ಲ, ಕೆರೆಕಟ್ಟೆಗಳು ತುಂಬಿಲ್ಲ, ಜನ ಬೀದಿ ಪಾಲಾಗಿರುವಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಅನುದಾನವನ್ನು ಮುಂದೆ ಬರೋ ದಿವಸಗಳು ಕೊಡೋಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಈಗ ಬಂದಿರೋ ಹಣವನ್ನು ಸದ್ವಿನಿಯೋಗ ಮಾಡಿಕೊಳ್ಬೇಕು. ನಾನು ಮುಖ್ಯಮಂತ್ರಿ ಆಗಿದ್ದ ಕೇಂದ್ರದ ಕಾಯಲಿಲ್ಲ, ನಮ್ಮ ರಾಜ್ಯ ಸರ್ಕಾರದ ಹಣವನ್ನು ಖರ್ಚು ಮಾಡೋದು. ಆದರೆ ಈ ಸರ್ಕಾರ ಕೈ ಕಟ್ಕೊಂಡು ಕುಂತಿದೆ, ಒಂದು ರೀತಿ ದಿವಾಳಿ ಆಗಿದೆ. ಇದರ ಪರಿಣಾಮ ಈ ಪರಿಸ್ಥಿತಿ ರಾಜ್ಯಕ್ಕೆ ಬಂದಿದೆ. ಇನ್ನಾದರೂ ನಮ್ಮ ಶಿವಕುಮಾರ್ ಅವರು, ಸಿದ್ದರಾಮಯ್ಯವರು ಅರ್ಥ ಮಾಡಿಕೊಂಡು ಪರಿಸ್ಥಿತಿಯನ್ನು, ವಾಸ್ತವಿಕ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಕೆಲಸ ಮಾಡಬೇಕು, ಜನರ ಹಿತವನ್ನು ಕಾಪಾಡಬೇಕು ಅಂತ ವಿನಂತಿ ಮಾಡಿದೆ.
ಸರ್, ಕೊನೆಯದಾಗಿ ಇದನ್ನೇ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾರೆ ಕಾಂಗ್ರೆಸ್ನ ಎಲ್ಲಾ ಶಾಸಕರು, ಇದು ರಾಜಕೀಯಕರಣಗೊಳ್ತಾ ಇದೆಯಾ?
ಇದರಿಂದ ರಾಜಕೀಯ ಬಿಟ್ಟು ಬೇರೇನೂ ಕಾರಣ ಇಲ್ಲ. ಜನ ಅದ್ರ ಬಗ್ಗೆ ತಕ್ಕ ಉತ್ತರವನ್ನು ಕೊಡ್ತಾರೆ.
Thank you, ಧನ್ಯವಾದ.
ನಡಿ ನಡಿ ಅಣ್ಣ.
ಇದಿಷ್ಟು ಯಡಿಯೂರಪ್ಪನವ್ರು ಹೇಳ್ತಾ ಇರುವಂತಹ ಮಾತು.
ಸರ್, ಕಲಬುರಗಿಯಲ್ಲಿ ಎರಡನೇ ದಿನದ ಎಜುಕೇಶನ್ ಈ ಸಮಿಟ್ ಏನಿದೆ, ಇದರಲ್ಲಿ ಹಲವಾರು ಪ್ರತಿಷ್ಠಿತ ಸಂಸ್ಥೆಗಳು ಭಾಗವಹಿಸಿವೆ, ಶಿಕ್ಷಣ ಸಂಸ್ಥೆಗಳು ಜೊತೆಗೆ ವಿದ್ಯಾರ್ಥಿಗಳಿಗೂ ಕೂಡ ವಿಶೇಷವಾಗಿ ಅವಕಾಶಗಳಿವೆ. ಸಿ ಎಂ ಸಿದ್ದರಾಮಯ್ಯ ನಿನ್ನೆ ಚಾಲನೆ ಕೊಟ್ಟರು. ಡಾಕ್ಟರ್ ಬಸವರಾಜಪ್ಪ ಅಪ್ಪ ಮೆಮೋರಿಯಲ್ ಹಾಲ್ನಲ್ಲಿ ಕೊನೆಯ ದಿನದ ಎಕ್ಸ್ಪೋ ನಡೆಯಲಿದೆ. ಒಂದೇ ಸೂರಿನಡಿ ಮೂವತ್ತೆರಡಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳು ಭಾಗಿಯಾಗಿವೆ. ಪೋಷಕರು, ವಿದ್ಯಾರ್ಥಿಗಳು ಅವರ ಯಾವುದೇ ಕನ್ಫ್ಯೂಷನ್ಸ್ ಈ ಮುಂದಿನ ಕೆರಿಯರ್ ಬಗ್ಗೆ ಹೋಗಿ ಪ್ರಶ್ನೆಗಳನ್ನು ಕೇಳ್ಬೋದು, ಮಾಹಿತಿಯನ್ನು ಪಡೀಬೋದು. ಸೊ ಎಜುಕೇಷನ್ ಸಮಿತಿ ಇವತ್ತು ಬೆಳಗ್ಗೆ ಹತ್ತರಿಂದ ಸಂಜೆ ಆರು ಗಂಟೆಯ ತನಕ ಇರುತ್ತೆ. ಭಾನುವಾರ ಆಗಿರೋದ್ರಿಂದ ಸಾಕಷ್ಟು ಜನ ಬರುವ ನಿರೀಕ್ಷೆ ಇದೆ.